ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರ ಜೀವನ ಸುಖದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮುಖ್ಯವಾಗಿ ಬನ್ನಿ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 12/2/2019 ಮಂಗಳವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಮಾಘ ಮಾಸ ಶುಕ್ಲ ಪಕ್ಷ ಸಪ್ತಮಿ ದಿನ, ಭರಣಿ ನಕ್ಷತ್ರವಾಗಿರೋದ್ರಿಂದ ಶುಭ ಫಲ. ರಾಹುಕಾಲ ಸಂಜೆ 3:29 4:56 ಯಮಗಂಟ ಕಾಲ ಬೆಳಗ್ಗೆ 9:39 11:07, ದಿನದ ದುರ್ಮುಹೂರ್ತ ಬೆಳಗ್ಗೆ 9:04 9:51. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಭರಣಿ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಶುಕ್ರ ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಭೂ ಪರೀಕ್ಷೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಪ್ರತ್ಯೇಕವಾಗಿ ಭೂ ಪರೀಕ್ಷೆಯನ್ನು ಮಾಡೋದ್ರಿಂದ ಇರುವಂಥ ದೋಷಗಳನ್ನು ನೀವು ತಿಳಿಬೋದು. ಆ ದೋಷಗಳೇನಾದರೂ ಹೆಚ್ಚು ಪ್ರಮಾಣದಲ್ಲಿದ್ದರೆ ಬೇಕಾದ ಸರಳ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೋದು. ಒಂದು ಸಮಸ್ಯೆಗೆ ಒಂದು ಪರಿಹಾರ, ಹತ್ತಾರು ಸಮಸ್ಯೆಗೆ ಒಂದೇ ಪರಿಹಾರ ಅಂದರೆ ಅದು ಭೂ ಪರೀಕ್ಷೆ. ಅದನ್ನು ಮಾಡಿಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಎಲ್ಲ ವಿಧವಾದಂಥ ಶುಭಗಳು ಅಭಿವೃದ್ಧಿ ಆಗುತ್ತೆ, ಅಶುಭಗಳು ನಿವಾರಣೆ ಆಗುತ್ತೆ, ಉತ್ತಮ ಭವಿಷ್ಯ ನಿಮ್ಮದಾಗುತ್ತೆ. ಬನ್ನಿ ವೀಕ್ಷಕರೇ, 12 ರಾಶಿಗಳ ಫಲಾಫಲವನ್ನು ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ತೊಂದರೆ ಆಗುವಂಥ ಸಾಧ್ಯತೆ, ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು, ಕಫ ತೊಂದರೆ, ನೆಗಡಿ, ಕೆಮ್ಮು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವೈದ್ಯರನ್ನು ಭೇಟಿ ಮಾಡುವಂಥದ್ದು ಭಾಳಷ್ಟು ಒಳ್ಳೆಯದು. ಮಕ್ಕಳ ಜೀವನವನ್ನು ನೆನೆಸ್ಕೊಂಡು ಸ್ವಲ್ಪ ಕೊರಗುವಂಥದ್ದು ಇವತ್ತು ಜಾಸ್ತಿ ಆಗುತ್ತೆ ಮೇಷರಾಶಿಯವರಿಗೆ. ಅವರು ಸ್ವಲ್ಪ ದಾರಿ ಬಿಟ್ಟು ಬೇರೆ ದಾರಿಗೆ ಹೋಗುವಂಥದ್ದು, ಹಾಗಾಗಿ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು. ಪಾಲುದಾರಿಕೆಗೂ ಇವತ್ತು ಶುಭವಲ್ಲ. ಹಾಗಾಗಿ ಮೇಷರಾಶಿಯವರು ಈ ದಿನ ಯಾವುದಾದ್ರೂ ಶಕ್ತಿ ದೇವತೆಯ ದರ್ಶನ ಮಾಡೋದ್ರಿಂದ ಖಂಡಿತವಾಗಲೂ ಇವತ್ತಿನ ದೋಷವು ಪರಿಹಾರವಾಗುತ್ತೆ. ವೃಷಭ ರಾಶಿಯವರಿಗೆ ಈ ದಿನ ಕೋರ್ಟು ಕಚೇರಿ ವಿಚಾರಗಳಲ್ಲಿ ಜಯಪ್ರಾಪ್ತಿ, ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ, ಕ್ರೀಡೆಗಳಲ್ಲಿ ಕೂಡ ನೀವು ಅಭಿವೃದ್ಧಿಯನ್ನು ಹೊಂದಿ ಒಂದು ಉನ್ನತವಾದಂಥ ಸ್ಥಾನವನ್ನು ಪಡಿತೀರಾ. ವಿದೇಶಿ ಪ್ರಯಾಣವು ಕೂಡ ನಿಮ್ಗೆ ಅನುಕೂಲವಾಗಿರುತ್ತೆ. ಶುಭ ಫಲ, ಉತ್ತಮವಾದ ಪ್ರಗತಿಯನ್ನು ಕಾಣುವಂಥ ದಿನ. ಮಿಥುನ ರಾಶಿಯವರಿಗೆ ಯತ್ನ ಕಾರ್ಯಗಳಲ್ಲಿ ವಿಘ್ನವಾಗುವಂಥ ಸಾಧ್ಯತೆಗಳು, ಯಾಕಂದರೆ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಇವತ್ತು ಮಿಥುನ ರಾಶಿಯವರು ಸ್ವಲ್ಪ ಕೆಲಸಗಳು ಕೆಡುವಂಥ ಸಾಧ್ಯತೆಗಳು, ದುಡ್ಡು ಬರಬೇಕು, ಇವತ್ತು ಬಂದೇ ಬರುತ್ತೆ ಅಂತ ಹೇಳ್ತಾರೆ, ಇವತ್ತು ಬರೋದೇ ಇಲ್ಲ. ಆ ಥರದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೋಂಬೇರಿತನ ಹೆಚ್ಚಾಗುವಂಥದ್ದು, ಹಣದ ಒಂದು ಅಡಚಣೆ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆ, ಜಗಳಗಳಾಗುವಂಥ ಸಾಧ್ಯತೆ, ವಾಹನ ಚಾಲಕರಿಗೂ ಕೂಡ ಸ್ವಲ್ಪ ಸಮಸ್ಯೆಗಳಿರೋದ್ರಿಂದ ಧನ ನಷ್ಟವಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚರಣ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಮಿಥುನ ರಾಶಿಯವರು ಈ ದಿನ ವಿಶೇಷವಾಗಿ ಗೋವನ್ನು ದರ್ಶನ ಮಾಡಿ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ದೋಷವನ್ನು ನಿವೃತ್ತಿ ಮಾಡಿಕೊಳ್ಬೋದು. ಇನ್ನು ಕರ್ಕಾಟಕ ರಾಶಿಯವರಿಗೆ ಭೂ ವ್ಯಾಪಾರಿಗಳಿಗೆ ಬಹಳಷ್ಟು ಸಮಸ್ಯೆಗಳನ್ನು ತಂದುಕೊಡುವಂಥ ದಿನವಾಗಿರುತ್ತೆ. ಕರ್ಕಾಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಇವತ್ತು ಯಾವುದೇ ಅಗ್ರಿಮೆಂಟ್ ಮಾಡುವಂಥದ್ದು, ಅಡ್ವಾನ್ಸ್ ಮಾಡುವಂಥದ್ದು ಯಾವುದೂ ಬೇಡ, ಅದರಿಂದ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲೂ ಕೂಡ ಇವತ್ತು ಜಗಳಗಳು, ನಷ್ಟ ಸಂಭವ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ದೂರ ಪ್ರಯಾಣ ನಿಮಗೆ ಒಳ್ಳೆಯದಲ್ಲ. ಇವತ್ತಿನ ದಿನ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿಂದ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು ಕರ್ಕಾಟಕ ರಾಶಿಯವರು. ಸಿಂಹರಾಶಿಯವರಿಗೆ ಅಧಿಕ ತಿರುಗಾಟ, ವೃಥಾ ತಿರುಗಾಟ, ಸುಮ್ಮನೆ ಕೆಲಸವೇ ಇರೋದಿಲ್ಲ, ಸುತ್ತಾಡ್ತಾ ಇರ್ತಾರೆ. ಅಧಿಕವಾದ ತಿರುಗಾಟ, ಕೆಲಸ ಕಾರ್ಯಗಳಲ್ಲಿ ಸಣ್ಣ ಪುಟ್ಟ ಅಡಚಣೆಗಳು ಜಾಸ್ತಿ ಆಗುತ್ತೆ. ಮೇಲಧಿಕಾರಿಗಳಿಂದ ಕಿರುಕುಳಗಳಾಗುವಂಥ ಸಾಧ್ಯತೆ, ಸ್ಥಾನಪಲ್ಲಟ ಅಂದರೆ ಟ್ರಾನ್ಸ್ಫರ್ ಆಗುವಂಥ ಸಾಧ್ಯತೆಗಳು ಕೂಡ ಸಿಂಹರಾಶಿಯವರಿಗೆ ಹೆಚ್ಚಿರೋದ್ರಿಂದ ಇವತ್ತಿನ ದಿನ ಈ ದೋಷವನ್ನು ಪರಿಹಾರ ಮಾಡಿಕೊಳ್ಬೇಕಾದ್ರೆ ವಿಶೇಷವಾಗಿ ಯಾರಿಗಾದ್ರೂ ಒಬ್ಬರಿಗೆ ಹೊಟ್ಟೆ ಹಸಿವಿನಿಂದ ಇರ್ತಕ್ಕಂಥವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಿಸಿ, ಖಂಡಿತವಾಗ್ಲೂ ನಿಮಗೆ ಈ ದೋಷವು ಇವತ್ತು ನಿವೃತ್ತಿ ಆಗುತ್ತೆ. ಕನ್ಯಾ ರಾಶಿಯವರಿಗೆ ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಶುಭ ಕಾರ್ಯಗಳು ನಡೆಯುವಿಕೆ, ಇವತ್ತಿನ ನಿಮ್ಮ ಕನಸುಗಳು ನನಸಾಗುವಂಥ ದಿನ. ಹಿರಿಯರ ಆಶೀರ್ವಾದದಿಂದ ನಿಮಗೆ ಸ್ಥಿರ ಆಸ್ತಿ ಅಭಿವೃದ್ಧಿ ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಧನಾಗಮನವು ಕೂಡ ಇವತ್ತು ನಿಮಗೆ ಅನುಕೂಲಕರವಾಗಿರುತ್ತೆ. ತುಲಾರಾಶಿಯವರಿಗೆ ಧನಲಾಭ ಪ್ರಾಪ್ತಿ. ಆಕಸ್ಮಿಕವಾಗಿ ಹೇಗೆ ಸಿಗುತ್ತೆ ಧನಲಾಭ? ಆಕಸ್ಮಿಕ ಗೊತ್ತೇ ಇರೋದಿಲ್ಲ, ಆಶ್ಚರ್ಯಕರವಾಗಿ ಧನಲಾಭ ಪ್ರಾಪ್ತಿ ಆಗುವಂಥದ್ದು. ಸ್ತ್ರೀ ಸೌಖ್ಯ ಹೆಚ್ಚಾಗುವಂಥ ಸಾಧ್ಯತೆಗಳು ಇವತ್ತು. ನೂತನ ವಾಹನ ಖರೀದಿಸುವಂಥ ಮನಸ್ಸು ನಿಮ್ಮದಾಗುತ್ತೆ, ಅದರಲ್ಲೂ ಜಯಪ್ರಾಪ್ತಿ ಯೋಚನೆ ಇಲ್ಲ. ಮತ್ತು ವಿವಾಹದ ವಿಚಾರವಾಗಿ ಕೂಡ ಇವತ್ತು ನಿಮಗೆ ಅನುಕೂಲಕರ ಶುಭ ಪ್ರಾಪ್ತಿ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಈ ದಿನ ಸತಿಪತಿಗಳ ಮಧ್ಯೆ ಸ್ವಲ್ಪ ವೈಮನಸ್ಯಗಳು ಹೆಚ್ಚಾಗುವಂಥ ಸಾಧ್ಯತೆಗಳಿರುತ್ತೆ. ಹಣದ ಅಡಚಣೆ ಕೂಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. ಷೇರು ವ್ಯವಹಾರದಲ್ಲಿ ಇವತ್ತು ನಷ್ಟ ಸಂಭವ ನಿಮಗಿರೋದ್ರಿಂದ ಎಚ್ಚರಿಕೆಯಿಂದ ನೀವು ಹಣ ಹೂಡಿಕೆ ಮಾಡುವಂಥದ್ದು ಒಳ್ಳೆಯದು. ಮತ್ತು ಮಧ್ಯವರ್ತಿಗಳಿಂದ ಜಗಳಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಜಾಸ್ತಿ ಮಾತಾಡದೆ ಇವತ್ತು ಮಾತನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನು ಧನುರ್ರಾಶಿಯವರಿಗೆ ಈ ದಿನ ಕೆಲಸ ಕಾರ್ಯಗಳಲ್ಲಿ ಕೊನೆ ಹಂತದವರೆಗೂ ತಲುಪುತ್ತೆ. ಕೊನೆ ಹಂತದಲ್ಲಿ ಇವತ್ತು ಕೈ ತಪ್ಪಿ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸ್ವಲ್ಪ ಸೋಲಾಗುವಂಥದ್ದು, ಅಧಿಕಾರಿಗಳಿಂದ ಕಿರುಕುಳಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗೆ ಪ್ರೇಮಿಗಳಲ್ಲೂ ಕೂಡ ಜಗಳಗಳಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಧನುರಾಶಿಯವರು ಒಳ್ಳೆಯದು. ಇನ್ನು ಮಕರ ರಾಶಿಯವರಿಗೆ ವಿಶೇಷವಾದಂತಹ ಫಲಗಳು, ವ್ಯಾಪಾರಿಗಳಿಗೆ ಅಧಿಕ ಲಾಭ, ವಿಶೇಷವಾಗಿ ತೈಲ ವ್ಯಾಪಾರಿಗಳು, ನೀರಿನ ವ್ಯಾಪಾರಿಗಳಿಗೆ ಬಹಳಷ್ಟು ಉತ್ತಮವಾದ ಲಾಭ ಅಭಿವೃದ್ಧಿ ಆಗುವಂಥದ್ದು ಮತ್ತು ಸಾಲಬಾಧೆಗಳೆಲ್ಲ ನಿವಾರಣೆ ಆಗುವಂಥ ಸಾಧ್ಯತೆ. ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ನಿಮ್ಮ ಜೀವನದಲ್ಲಿ ಇವತ್ತು ಒಳ್ಳೆ ದಾರಿ ನಿಮಗೆ ಸಿಗುತ್ತೆ. ಸ್ನೇಹಿತರಿಂದ ಕೂಡ ನಿಮಗೆ ಸಹಾಯ, ಆದ್ರಿಂದ ಸಂತೋಷ, ಉತ್ತಮವಾದ ಫಲವನ್ನು ಕೂಡ ನೀವು ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಇನ್ನು ಕುಂಭರಾಶಿಯವರಿಗೆ ಈ ದಿನ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಉತ್ತಮವಾದ ಫಲಾಭಿವೃದ್ಧಿ ಆಗುತ್ತೆ ಮತ್ತು ಶುಭ ಕಾರ್ಯಗಳು ನಡೆಯುವಂಥದ್ದು. ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದ ಬೆಳವಣಿಗೆ ಅಭಿವೃದ್ಧಿ ಆಗುತ್ತೆ. ಇನ್ನು ಶಾಂತಿಯ ವಾತಾವರಣ ನಿಮ್ಮಲ್ಲಿರುತ್ತೆ.
ಮನಸ್ಸು ನಿಮಗೆ ಹಗುರವಾಗಿ ಮನೋರೋಗ ಇವತ್ತು ನಿವಾರಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಮುಂದೂಡಿಕೆ ಆಗುವಂಥದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂಥ ಒಂದು ಯೋಚನೆ ನಿಮಗೆ ಆಗ್ತಾ ಇರುತ್ತೆ. ನಿಧಾನವಾದ ಪ್ರಗತಿಯನ್ನು ಕಾಣ್ತಾ ಇರ್ತೀರಾ. ಮೋಸ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಗಮನ ಬಹಳಷ್ಟು ಹರಿಸ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಬ್ಯಾಂಕ್ ವ್ಯವಹಾರದಲ್ಲೂ ಕೂಡ ಇವತ್ತು ನಷ್ಟ ಸಂಭವ, ಅಂದರೆ ಅದು ಅನುಕೂಲಗಳಾಗಲ್ಲ, ಜಯತ್ವದ ಕಡೆಗೆ ಹೋಗಲ್ಲ ಅನ್ನುವಂಥದ್ದು. ಹಾಗಾಗಿ ಮೀನರಾಶಿಯವರು ಎಚ್ಚರಿಕೆಯಿಂದ ಇರಿ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ನೀವು ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದು ಸ್ಥಿರವಾಗಿ ನಿಲ್ಲಬೇಕು ಅನ್ನುವಂಥದ್ದು ಆಲೋಚನೆ ಮಾಡ್ತಾ ಇದ್ದರೆ ನಿಮ್ಗೆ ಅದ್ಭುತವಾದಂಥ ಒಂದು ವಿಚಾರವನ್ನು ತಿಳಿಸ್ತೀನಿ. ಮನೆ ಅಂಗಳ ಏನಿದೆ, ನಿಮ್ಮ ಮನೆ ಅಂಗಳ ಮುಂದೆ ಪ್ರತಿಯೊಬ್ಬರು ತುಳಸಿ ಗಿಡ ಇಟ್ಟೇ ಇರ್ತೀರಾ. ಆ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ಬೆಳಗ್ಗೆ ನೀವು ಸ್ನಾನವನ್ನು ಮಾಡಿ ಒಂದು ಚೂರು ಮನೆಯಲ್ಲಿ ಸಾಣೆಕಲ್ಲು ಮತ್ತು ಗಂಧದ ಒಂದು ಚಕ್ಕೆಯನ್ನು ತಂದಿಟ್ಕೊಂಡು ಗಂಧವನ್ನು ತೇಯ್ದು ಆ ನೀರಿಗೆ ಒಂದು ಸ್ವಲ್ಪ ಗಂಧ ಮಿಶ್ರಮವನ್ನು ಮಾಡಿ ಭಗವತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪ್ರತಿನಿತ್ಯ ತುಳಸಿ ಗಿಡಕ್ಕೆ ನೀರು ಹಾಕ್ತಾ ಇರಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ. ನಿಮಗಿರ್ತಕ್ಕಂಥ ದರಿದ್ರತನ ದೋಷ ನಿವೃತ್ತಿ ಆಗುತ್ತೆ. ಶುಭವಾದ ಜೀವನ ನಿಮಗಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.